ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಚಾರಿ ನೆನೆಯಿರಿ, ಜಯಂತಿ ಮಾಡಿರಿ. ಸೃಷ್ಟಿಯೆಂದು ಶಕ್ತಿಯೆಂದು ನೀವು ತಿಳಿಯಿರಿ, ಸೃಷ್ಟಿಯೊಳಗೆ ಕುಳಿತು ನೀವು ಶಕ್ತಿ ಭಜಿಸಿರಿ. ಸೃಷ್ಟಿಯೆಂದು ಶಕ್ತಿಯೆಂದು ನೀವು ತಿಳಿಯಿರಿ, ಸೃಷ್ಟಿಯೊಳಗೆ ಕುಳಿತು ನೀವು ಶಕ್ತಿ ಭಜಿಸಿರಿ. ಅಜ್ಞಾನವು ಬೇಡವೆಂದು ಶಪಥ ಮಾಡಿರಿ, ಸುಜ್ಞಾನವ ಕೊಡು ಎಂದು ಹಠವ ಹಿಡಿಯಿರಿ, ನೀವು ಹಠವ ಹಿಡಿಯಿರಿ. ಈ ಸಂಜೆ ವೇಳೆಯಲ್ಲಿ ಲಕ್ಷ್ಮೀಕಾಂತ ನಗರದಲ್ಲಿ ಜಯಂತಿ ಮಾಡಿರಿ, ಜಕಣಾಚಾರಿ ನೆನೆಯಿರಿ, ಜಕಣಾಚಾರಿ ನೆನೆಯಿರಿ. ಸಕಲ ಕರ್ಮ ಕಾರ್ಯದಲ್ಲಿ ಶಕ್ತಿ ತುಂಬಿದೆ, ನಾನೇ ನಡೆಸುತ್ತಿರುವೆನೆಂದು ಮನವು ನುಡಿದಿದೆ. ಮನದ ಹಿಂದೆ ಮಾಂಸ ಕಂಡ ಬರದಿ ಸಾಗಿದೆ, ಶಕ್ತಿ ಮರೆತು ಚರ್ಮದೊದಿಗೆ ಹರಿದು ಹೋಗಿದೆ, ಶಕ್ತಿ ಪ್ರಿಯ ಹಾಡಿದೆ. ಈ ಸಂಜೆ ವೇಳೆಯಲ್ಲಿ ಮೈಸೂರು ನಗರದಲ್ಲಿ ಅಮರ ಶಿಲ್ಪಿ ನೆನೆಯಿರಿ, ಜಯಂತಿ ಮಾಡಿರಿ, ಜಕಣಾಚಾರಿ ನೆನೆಯಿರಿ, ಜಯಂತಿ ಮಾಡಿರಿ, ಜಕಣಾಚಾರಿ ನೆನೆಯಿರಿ. ಸರ್ವಮಂಗಲ ಮಾಂಗಲ್ಯ ಶ್ರೀ ಸರ್ವೋತ್ಸಾಹಕ್ಕೆ ಶರಣ್ಯ ಕ್ಷೇತ್ರದ ಅಧಿದೈವ ಶಕ್ತಿಯಾಗಿರ್ತಕ್ಕಂತಹ ಮೈಸೂರಿನ ನಗರ ದೇವತೆಯಾಗಿರ್ತಕ್ಕಂತಹ ಚಾಮುಂಡಿಯ ಶ್ರೀಮಂದಿರದ ಸನ್ನಿಧಿಗೆ ಶ್ರೀಶಾಸ್ತ್ರ ನಮಸ್ಕಾರಗಳನ್ನು ಸಲ್ಲಿಸಿ, ಮೈಸೂರು ನಗರದ ಎಲ್ಲ ಹರಗುರು ಚರಮೂರ್ತಿ ಜಂಗಮ ಪುಂಗವರಿಗೆ, ಆಚಾರ್ಯವರಿಗೆ, ಪಂಡಿತೋತ್ತಮರಿಗೆ ನಮಸ್ಕಾರಗಳನ್ನು ಸಲ್ಲಿಸಿ ಸ್ಮರಣೆಗೈದು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಸಮಾಜದ ಹಿರಿಯ ಬಂಧುಗಳಿಗೂ ಹಾಗೂ ರಾಜಕೀಯ ಗಣ್ಯಮಾನ್ಯರಾಗಿರ್ತಕ್ಕಂತಹ ಇದುವರೆಗೆ ನಮ್ಮ ನಿಮ್ಮೆಲ್ಲರನ್ನ ಕುರಿತು ಹರೀಶ್ ಗೌಡ್ರವರು ಉತ್ತಮ ರೀತಿಯಲ್ಲಿ ಅವರು ತಮ್ಮ ಅನಿಸಿಕೆಯನ್ನ ತಮ್ಮ ಹರ್ಷಭರಿತ ಹೃದಯದಿಂದ ಹೇಳಿ ಹೋಗಿದ್ದಾರೆ. ಹರೀಶ್ ಗೌಡರು ಹರ್ಷದ ಮನಸ್ಸಿನಿಂದ ಹರಸಿ ವಿಶ್ವಕರ್ಮರಿಗೆ ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ. ಅದರ ಜೊತೆಯಲ್ಲಿ ಲಕ್ಷ್ಮಿಯ ನಾಮಾಂಕಿತವನ್ನು ಹೊಂದಿದಂತ ನಮ್ಮ ಶಿವಣ್ಣನವರು ನಮ್ಮ ಪಕ್ಕದಲ್ಲಿದ್ದಾರೆ. ಪಾರ್ವತಿ ಇದ್ದಾಳೆ, ಪಾರ್ವತಿ ಜೊತೆಯಲ್ಲಿ ಲಕ್ಷ್ಮಿಯ ಪದವಿಯನ್ನು ಧರಿಸಿದಂತ ಪಾರ್ವತಿ ಅವ್ರ ಜೊತೆಗಿದ್ದಾರೆ, ಅವ್ರು ನಿಮ್ಮ ಜೊತೆಗಿದ್ದಾರೆ. ಅಂತವರನ್ನ ನೀವು ರೂಢಿಸಿಕೊಂಡು ಅವರ ಜೊತೆಯಲ್ಲಿ ನೀವೆಲ್ಲ ಸರ್ಕಲ್ ಇವತ್ತು ಮಾಡಿದ್ದೀರಲ್ಲ, ಇದೊಂದು ಮಹಾಭಾಗ್ಯ ಅನ್ನಿಸ್ತದೆ ನನಗೆ.
ಯಾಕಂದ್ರೆ ವಿಜಯನಗರ ಮತ್ತು ಮೈಸೂರು ಅಂದ್ರೆ ಇದು ಕರ್ನಾಟಕದ ಎರಡು ಕಣ್ಣುಗಳಿದ್ದಂಗೆ, ಇದು ಎರಡು ಕಣ್ಣುಗಳಿದ್ದಂಗೆ. ಯಾಕಂದ್ರೆ ಇತಿಹಾಸ ಇದೆ ಇಲ್ಲಿ. ಅಲ್ಲಿ ನಾವು ಆನೆಗುಂದಿ ಸಂಸ್ಥಾನದ ಅಲ್ಲೇ ಆ ರಾಜಗುರುಗಳಾಗಿದ್ವಿ ಅಂತ ನಾನು ಹೇಳಲಿಕ್ಕೆ ಹೆಮ್ಮೆ ಪಡಬೇಕಾಗ್ತದೆ. ಇವತ್ತು ನಮ್ಮ ಪೂರ್ವಜರೆಲ್ಲ ಆಗಿ ಹೋಗಿದಾರಲ್ಲ, ರಾಜರು ಇಲ್ಲ, ರಾಜಗುರುಗಳು ಇಲ್ಲ, ಆದ್ರೆ ಆ ಹೆಸರು ಮಾತ್ರ ಅಲ್ಲಿ ಶಾಶ್ವತವಾಗಿರ್ತದೆ, ಸಾಧನೆ ಶಾಶ್ವತವಾಗಿರ್ತದೆ. ಜಕಣಾಚಾರ್ಯವರು ಶಿಲ್ಪವನ್ನು ಏನು ಮಾಡಿದ್ದಾರೆ ಅದು ಶಾಶ್ವತವಾಗಿದೆ. ಜಕಣಾಚಾರ್ಯ ಇಲ್ಲಿಲ್ಲ, ಜಕಣಾಚಾರ್ಯರ ಹೆಸರಿದೆ, ಆದ್ರೆ ಅವರ ಉಸಿರು ಇಲ್ಲ. ಹಾಗಾಗಿ ಉಸಿರು ಹೋಗ್ತದೆ, ಆದ್ರೆ ಹೆಸರು ಇರ್ತದೆ. ಹಾಗಾಗಿ ಹೆಸರು ಉಳಿಸ್ತಕ್ಕಂಥ ಕೆಲಸವನ್ನ ನಾವು ಮೈಸೂರಿನವರು ಏನು ಮಾಡ್ತಾ ಇದ್ದೀವಲ್ಲ, ಇದಕ್ಕೊಂದು ನಮ್ಮ ಸಂಬಂಧ ಬಹಳ ಇದೆ ಅನಿಸ್ತದೆ. ಯಾಕಂದ್ರೆ ನಮ್ಮದು ಅಲ್ಲಿ ತುಂಗಭದ್ರಾ ಡ್ಯಾಮಿಗೆ ನಮ್ಮದು ಎಲ್ಲ ಆಸ್ತಿ ಎಲ್ಲ ಹೋಯ್ತು. ಅವಾಗ ಏನಾಯ್ತು ಅಂದ್ರೆ ಮೈಸೂರು ಸರ್ಕಾರ ಬಂತು. ಮೈಸೂರು ಸರ್ಕಾರದಲ್ಲಿ ನೋಂದಣಿ ಆದಂತ ಒಂದು ಆಸ್ತಿ ನಮ್ಮವೆಲ್ಲ ಇದ್ದು ಅವೆಲ್ಲ ಮೈಸೂರು ಸರ್ಕಾರದಲ್ಲಿ ಇದಾವೆ ಅಂತ ನಮಗೆ ಕಂಡು ಬರ್ತವೆ. ಹಾಗಾಗಿ ವಿಜಯನಗರ ಅಂದ್ರೆ ಮೈಸೂರು, ಮೈಸೂರು ಅಂದ್ರೆ ವಿಜಯನಗರ. ಹಾಗಾಗಿ ಆ ಬಾಂಧವ್ಯ ನಮಗೂ ನಿಮಗೂ ಇದೆ ಅಂತ ಹೇಳ್ತಾ ಹೋದವರು ಸಹಿತ ಈ ಒಂದು ಕನ್ನಡ ಮತ್ತು ಸಂಸ್ಕೃತ ಇಲಾಖೆಯ ಸಹಯೋಗದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ವಿ. ಹೋದ ತಿಂಗಳ ಹದಿನೆಂಟನೇ ತಾರೀಕು ಆ ಒಂದು ಆ ಹದಿನೆಂಟನೇ ತಾರೀಕಿನಂದು ಪ್ರಜಾಭೂಷಣ ರಾಜ್ಯ ಪ್ರಶಸ್ತಿಯನ್ನ ಪುಟ್ಟಸ್ವಾಮಿ ಅವರು ಸಹ ನಮಗೆ ಆ ಕರುಣಿಸಿದ್ದಾರೆ, ಕೊಟ್ಟಿದ್ದಾರೆ. ಅವರು ಒಂದು ರಾಜ್ಯೋತ್ಸವದ ನಿಮಿತ್ತವಾಗಿ ಹೋದ ತಿಂಗಳ ಹದಿನೆಂಟನೇ ತಾರೀಕು ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟು ಕಳಿಸಿದ್ರು ಇದೇ ನಿಮ್ಮ ಊರಲ್ಲಿ, ಆ ಲಯನ್ಸ್ ಒಂದು ಸ್ಕೂಲ್ನಲ್ಲಿ. ಹಾಗೇನೆ ಈಗ ಇಲ್ಲಿ ನಾನು ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಆ ಬಹಳ ಸಂತೋಷ ಆಗಿ ನಾನು ಕಾರ್ಯಕ್ರಮಕ್ಕೆ ಬರ್ಬೇಕಾಯ್ತು. ಯಾಕಂದ್ರೆ ಮಗುವಿನ ಹತ್ರ ತಾಯಿ ಆದ್ರೂ ಹೋಗ್ಬೇಕು, ತಾಯಿ ಹತ್ರ ಮಗು ಆದ್ರೂ ಬರ್ಬೇಕು. ಹಾಗೆ ಗುರುಗಳ ಹತ್ರ ಶಿಷ್ಯರಾದ್ರೂ ಹೋಗ್ಬೇಕು, ಶಿಷ್ಯರ ಹತ್ರ ಗುರುಗಳಾದ್ರೂ ಬರ್ಬೇಕು. ಹಾಗಾಗಿ ಅಲ್ಲಿ ಅವಿನಾಭಾವ ಸಂಬಂಧ ಇರ್ತದೆ. ಹಾಗೆ ಸಂತೋಷಕ್ಕಾಗಿ ನಾನಿವತ್ತು ಭಾಗವಹಿಸಿದ್ದೇನೆ. ಒಂದು ಇದಕ್ಕೆ ಅವಕಾಶ ಮಾಡಿಕೊಟ್ಟಂತ ಮೈಸೂರಿನ ಅಮರಶಿಲ್ಪಿ ಜಕಣಾಚಾರಿ ವೇದಿಕೆಯ ಎಲ್ಲ ನನ್ನ ಸಂಘಟನೆಯ ಬಂಧುಗಳಿಗೂ, ಮೈಸೂರಿನ ಎಲ್ಲ ವಿಶ್ವಕರ್ಮ ಬಂಧುಗಳಿಗೂ, ಹಾಗೇನೆ ಅರುಣ್ ಯೋಗಿ ರಾಜ್ ಅವರಿಗೂ ನಾನು ಇವತ್ತು ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ ಭಾರತದ ಒಂದು ಇತಿಹಾಸದಲ್ಲಿ ಉಳಿದಂತ ಅನರ್ಘ್ಯ ರತ್ನ ನಮ್ಮ ಅರುಣ್ ಯೋಗಿರಾಜ್ ಅವರು. ಅವರ ಇತಿಹಾಸ ಏಕೈಕ ವ್ಯಕ್ತಿಯಾಗಿ ಉಳ್ಕೊಂಡಿದ್ದಾರೆ ನಮ್ಮ ಇವತ್ತು ನಮ್ಮ ಸಮಾಜದ ಏಕೈಕ ವ್ಯಕ್ತಿ. ಯಾಕಂದ್ರೆ ಆಕಾಶದಲ್ಲಿ ನಕ್ಷತ್ರಗಳು ಬಹಳಷ್ಟು ಇರ್ತವೆ, ಅದರ ಜೊತೆಯಲ್ಲಿ ಚಂದ್ರ ಇರ್ತಾನೆ. ಆ ಚಂದ್ರನ ರೀತಿಯಲ್ಲಿ ನಮ್ಮ ಅರುಣ ಯೋಗಿರಾಜ್ ಅವರು ನಮ್ಮ ಭಾರತದಲ್ಲಿ ನಮಗೆ ಕಾಣಿಸ್ತಾರೆ, ನಮ್ಮ ಸಮಾಜದ ಕೀರ್ತಿಯನ್ನು ಬೆಳಗಿದ್ದಾರೆ, ಅಭಿನವ ಜಕಣಾಚಾರ್ಯ ಆಗಿದ್ದಾರೆ ಅಂತ ಅವರಿಗೆ ಮತ್ತೊಮ್ಮೆ ನಮಸ್ಕಾರ ಅನ್ಸುತ್ತೆ. ಇವತ್ತು ಅವ್ರು ನಮ್ಮ ಜೊತೆಗೆ ಇರ್ತಾರೆ ಅಂತ ನಾವು ಅನ್ಕೊಂಡಿದ್ವಿ, ಅದೇನೋ ನಮ್ಮ ಒಂದು ಭಾಗ್ಯ ಇಲ್ಲ ಅನ್ಸುತ್ತೆ. ಹಾಗಾಗಿ ಸಮಯದ ವಿಚಾರವನ್ನ ನಾವು ನೋಡ್ಕೊಂಡು ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ನಾವೆಲ್ಲ ಸಂಘಟನೆ ಆಗಬೇಕು ಆಗ್ಬೇಕು ಅಂತ ಎಲ್ಲರೂ ಹೇಳ್ತಾರೆ, ಅದರ ನೆವದಲ್ಲಿ ಎಲ್ಲರೂ ತಪ್ಪಿಸ್ಕೊಂಡು ಹೋಗ್ತಾರೆ. ಆ ತಪ್ಪಿಸ್ಕೊಂಡು ಹೋಗೋದು ಬೇಡ. ನಮ್ಮ ಸಂಘಟನೆ ಆಗೋದು ಆ, ಬಹಳ ಕಷ್ಟ ಇದೆ. ಆದ್ರೆ ಅವರ ಮನೆತನದ ಒಂದು ಗೌರವಕ್ಕೆ ನಾವು ಬರ್ತೀವಿ ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮ ಸಮಾಜದ ಗೌರವಕ್ಕೆ ಎಲ್ಲ ರಾಜಕೀಯ ಗಣ್ಯಮಾನ್ಯರು ಗೌರವವನ್ನು ಕೊಟ್ಟು ಅನುಕೂಲ ಮಾಡಿಕೊಡ್ಬೇಕು. ಎಲ್ಲ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಅವರೆಲ್ಲರೂ ನಮ್ಮ ಸಮಾಜಕ್ಕೆ ಅನುಕೂಲ ಮಾಡಿಕೊಟ್ಟ ಪ್ರಯತ್ನವನ್ನು ಮಾಡಬೇಕು. ಒಂದು ನೆವ ತೆಗೆದು ಅದನ್ನು ನಿಲ್ಲಿಸಬಾರದು. ನಮ್ಮ ಸಮಾಜಕ್ಕೆ ಗೌರವ ಕೊಡಬೇಕು ಅಂದ್ರೆ ಯಾರೇ ಬರ್ಲಿ, ಯಾರೇ ಹೋಗ್ಲಿ, ಯಾರೇ ಸರ್ಕೊಳ್ಳಿ, ಏನೇ ಆಗ್ಲಿ, ಅದು ಸಮಾಜಕ್ಕೆ ಸಮಾಜದ ಬಂಧುಗಳು ಮಾಡ್ಕೊಡ್ಬೇಕು ಅಂತ ಹೇಳ್ತಾ, ಯಾಕಂದ್ರೆ ಸಮಯವನ್ನು ನಾನು ಇಲ್ಲಿ ನಾನು ಅದಕ್ಕೆ ಮಹತ್ವ ಕೊಡಬೇಕಾಗ್ತದೆ. ಒಂದು ಸಣ್ಣ ವಿಚಾರವನ್ನು ಹೇಳಿ ನನ್ನ ಎರಡು ಮೂತ್ರಗಳನ್ನ ಆ, ಮೊಟಕುಗೊಳಿಸ್ತಾ ಇದ್ದೇನೆ. ಯಾಕಂದ್ರೆ ಒಂದ್ಸಾರಿ ದೊಡ್ಡ ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಒಂದು ಹಿರಿದಾದ ಪ್ರಶಸ್ತಿ, ಒಂದು ಕಿರಿದಾದ ಪ್ರಶಸ್ತಿ ಅಂತ ಇಟ್ಟಿದ್ರು. ಆ ಕಿರಿದಾದ ಪ್ರಶಸ್ತಿ ಮತ್ತು ಹಿರಿದಾದ ಪ್ರಶಸ್ತಿಗೆ ಅದು ಏನಿತ್ತು ಅಂದ್ರೆ, ದೇವರಿಗಿಂತ ದೊಡ್ಡ ಕೆಲಸ ಯಾರು ಮಾಡ್ಯಾರ ಅವರಿಗೊಂದು ಮೇಲ್ ಪ್ರಶಸ್ತಿ, ಒಂದು ಕೆಳವರ್ಗದ ಕೆಲಸಕ್ಕಿಂತ ಸಣ್ಣ ಕೆಲಸ ಯಾರು ಮಾಡ್ಯಾರ ಅವ್ರಿಗೊಂದು ಪ್ರಶಸ್ತಿ ಅಂತ ಇತ್ತು. ಆಗ ಅಲ್ಲಿ ಏನಿತ್ತು ಅಂದ್ರೆ, ಇಲ್ಲಿ ದೇವರಿಗಿಂತ ದೊಡ್ಡ ಕೆಲಸ ಮಾಡಿದವರು ಯಾರದಾರ ಅಂತ ಕೇಳಿದಾಗ ಅಲ್ಲಿ ನಮ್ಮ ಒಬ್ಬ ಕುಂತಿದ್ದ ಸಭೆಯಲ್ಲಿ ನಾನು ಮಾಡೀನಿ ಅಂದ. ದೇವರಿಗಿಂತ ದೊಡ್ಡ ಕೆಲಸ ಏನು ಮಾಡಿ ನೀನು ಅಂದ. ದೇವ್ರ ಮೇಲೆ ಕಿರೀಟ ಇದೆ, ಕಿರೀಟಿನ ಮೇಲೆ ಒಂದು ಹಳ್ಳ ಕೂಡಿಸಿದ್ದಾರೆ, ನಾನು ಕೂಡಿಸಿದ್ದೀನಿ ಅಂದ ವಿಶ್ವಕರ್ಮದಾತ. ಮತ್ತೆ ಸಣ್ಣ ಕೆಲಸ ಏನ್ ಮಾಡಿಯಪ್ಪ? ಸಣ್ಣ ಕೆಲಸ ಅಂದ್ರೆ ಪಾದರಕ್ಷೆ ಕೆಲಸ ಮಾಡ್ತಾರ, ಅದಕ್ಕಿಂತ ಸಣ್ಣ ಕೆಲಸ ಏನ್ ಮಾಡಿ ನೀನು ಅಂತ ಕೇಳಿದ್ರು. ಅದೇ ಮನುಷ್ಯ ಎದ್ ನಿಂತ, ಸಣ್ಣ ಕೆಲಸ ಮಾಡಿ ಅಂತ ಎದ್ ನಿಂತದ್ದ. ಅಲ್ಲೋ, ಈಗ ನಾ ದೊಡ್ಡ ಪ್ರಶಸ್ತಿ ತಗೊಂಡು ಈ ಸಣ್ಣ ಪ್ರಶಸ್ತಿ ತಗೊಂತಿಯಲ್ಲ ನೀನು ಅಂತ ಕೇಳಿದ್ರೆ, ಏನೇ ಇಲ್ಲ, ಆ ಪಾದರಕ್ಷೆ ಮಾಡತ್ತಿದ್ದನಲ್ಲ, ಪಾದ ಪಾದರಕ್ಷೆ ಮಾಡೋದ್ರ ಆ ಚರ್ಮ ಕೊಯ್ಯೋದಕ್ಕೆ ರೆಂಪಿಗೆ ಮತ್ತೆ ಮಳೆಯನ್ನ ನಾನೇ ಮಾಡಿಕೊಟ್ಟಿನಿ ಅಂದ. ಮತ್ತೆ ದೊಡ್ಡವರು ನಾವೇ ಆಗ್ತೀವಿ, ಸಣ್ಣವರು ನಾವೇ ಆಗ್ತೀವಿ. ನಾವು ಏನಂತ ಯೋಚನೆ ಮಾಡಬೇಕು, ನಾವ್ ಏನು ಮಾತಾಡ್ತೀವಿ ಅಂತ ಯೋಚನೆ ಮಾಡ್ಬೇಕು. ಎಲ್ಲರೂ ನಾವು ಹುಷಾರಿನೇ ಅದೀವಿ, ಶಾಣ್ಯರ ಅದೀವಿ, ಎಲ್ಲರಿಗೂ ಗೌರವ ಕೊಡ್ಬೇಕಂತ ಗೊತ್ತೈತೆ. ಆದ್ರೆ ಹಿಂದಿಲಿಂದ ಏನೋ ಮಾಡ್ತಾರೆ. ಅದಕ್ಕೆ ಅದೆಲ್ಲ ಅದು ಹಿಂದೆನೇ ಇರಲಿ, ಮುಂದೆ ಬರೋದನ್ನ ನಾವು ಯೋಚನೆ ಮಾಡೋಣ. ಮುಂದೆ ಬರೋದಕ್ಕೆ ಎಲ್ಲ ರಾಜಕೀಯ ಗಣ್ಯಮಾನ್ಯರು, ಎಲ್ಲ ಸಿಗುವಂತ ಸಮಾಜದವರು, ಸರ್ವ ಬಂಧುಗಳು ನಮ್ಮ ಸಮಾಜಕ್ಕೆ ಸಹಕಾರ ಮಾಡಬೇಕು. ನಮ್ಮ ಸಹಕಾರ ಸಮಾಜಕ್ಕೆ ಈ ಜಗತ್ತು ಹುಟ್ಟಿದಾಗ್ಲಿಂದ ಇದೆ ಅನ್ನೋದನ್ನ ನಾವು ಸಾರಿ ಹೇಳಬೇಕಾಗ್ತದೆ ಅಂತ ಹೇಳ್ತಾ ನಮ್ಮೆರಡು ನುಡಿಗಳಿಗೆ ವಿರಾಮ.